ಒಂದ್ಸತಿ ಕ್ಯಾನ್ಸರ್ ಅಂತ ಗೊತ್ತಾಗಿದ ತಕ್ಷಣ ಎಲ್ಲರಿಗೂ ಭಯ, ಕ್ಯಾನ್ಸರ್ ಬಂತಲ್ಲಪ್ಪ, ನಮಗೆ ಟ್ರೀಟ್ಮೆಂಟೇ ಇಲ್ಲ, ನಾವೇನು ಮಾಡೋದು?
ಹ್ಮ್ ಹ್ಮ್
ತುಂಬ ಥರ ಮೆಡಿಸಿನ್ಸ್ ಇರುತ್ತೆ ಇವಾಗ. ಸರ್ಜರಿ ತುಂಬ ಚೇಂಜ್ ಆಗಿದೆ, ನಮಗೆ ಹೊಸ ಟೈಪ್ ಮೆಡಿಸಿನ್ಸು, ಟಾರ್ಗೆಟ್ ಥೆರಪಿ ಅಂತ ಬಂದಿದೆ, ಇಮ್ಯುನೋಥೆರಪಿ ಅಂತ ಬಂದಿದೆ. Yes, there are few cancer where sexual ಕಾನ್ ಇಂದ ಬ ಬರುತ್ತೆ. ತುಂಬ ಜನ ನಮಗೆ ಪೇಷಂಟ್ ಬಂದ್ಬಿಟ್ಟು ಕೇಳ್ತಾರೆ, ಸರ್ my mobile ತುಂಬ ಇಟ್ಕೊಂಡ್ರೆ ಏನಾದರೂ ಕ್ಯಾನ್ಸರ್ ಕಾಸ್ ಮಾಡುತ್ತಾ, ನಾವು ಮೈಕ್ರೋವೇವಿಂದ ಕಾಸ್ ಮಾಡುತ್ತಾ? ಸೊ ಎಲ್ಲರೂ ಕೀಮೊಥೆರಪಿ ತೊಗೊಂಡಿಂದ ತುಂಬ ಸೈಡ್ ಎಫೆಕ್ಟ್ ಇರುತ್ತೆ, ನೋವು ಇರುತ್ತೆ ಅಂತ ಭಯ ಪಡ್ತಾರೆ. ಈ ಇದೆಲ್ಲ side effects are temporary. Medicine ಕೊಟ್ಬಿಟ್ಟು ಇದನ್ನು ಸೈಡ್ ಎಫೆಕ್ಟ್ಸ್ ಕಮ್ಮಿ ಕಮ್ಮಿ ಮಾಡ್ಬೋದು. ಹೇರ್ ಫಾಲ್ ಆಗೋದು ಸಹಜ, ಬಟ್ ಹೇರ್ ಫಾಲ್ ಆಗಿದ ತಕ್ಷಣ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಇಲ್ಲ ತುಂಬ ಚೆನ್ನಾಗಿ ಕೆಲಸ ಅಂದ್ರೆ ಕನೆಕ್ಷನ್ ಏನೂ ಇಲ್ಲ, ಈ ಹೇರ್ ಫಾಲ್ ಆಗುತ್ತೆ, ವಾಪಸ್ಸು ಬಂದೇ ಬರುತ್ತೆ.
ಇನ್ನು ಕೆಲವರು ಶುಗರ್ ತಿಂದ್ರೆ ಕ್ಯಾನ್ಸರ್ ಸೆಲ್ಗೆ ಇನ್ನೂ ಕೂಡ ಜಾಸ್ತಿ ಫೀಡ್ ಮಾಡ್ದಾಗ ಆಗತ್ತೆ, ಸೊ ಸಕ್ಕರೆ ತಿನ್ಬಾರ್ದು ಅಂತ ಹೇಳ್ತಾರೆ.
ಕರೆಕ್ಟ್ correct correct
so ಈ ಸಕ್ಕರೆಗೂ ಕ್ಯಾನ್ಸರ್ಗೂ ಹೇಗೆ Connection ಅಂತ?
correct. So ಹೋಟೆಲಲ್ಲಿ ತಿನ್ನೋದು, ಆಮೇಲೆ ಹೊರಗಡೆ ತಿನ್ನೋದು ಎಲ್ಲ ಫಾಸ್ಟ್ ಫುಡ್ಡು is ಇದು is wrapped in plastic. ಇಲ್ಲೋದ್ರೆ ನಮ್ಮ ಮನೆಯಲ್ಲಿ ನಾವು ಹೀಟ್ ಮಾಡೋದನ್ನು, ಮೈಕ್ರೋವೇವ್ ಮಾಡೋದನ್ನು ಪ್ಲಾಸ್ಟಿಕ್ ಪ್ಲಾಸ್ಟಿಕಲ್ಲಿ ಮಾಡ್ತೀವಿ.
ಹ್ಮ್ ಹೌದು.
ಕಾಫಿ ಟೀ ತೊಗೊಳೋದನ್ನು ಅದರಲ್ಲೂ ಕೋಟಿಂಗು ಮೈಕ್ರೋ ಮೈಕ್ರೋ ಪ್ಲಾಸ್ಟಿಕ್ಸ್ ಇರುತ್ತೆ.
ಹ್ಮ್ ಹ್ಮ್
ಮೈಕ್ರೋ ಪ್ಲಾಸ್ಟಿಕ್ಗೆ definitely it is not good for the body. Mostly ಹತ್ತು ವರ್ಷ ಇಪ್ಪತ್ತು ವರ್ಷದ ಮೇಲೆ ನಾವೆಲ್ಲ ಮೈಕ್ರೋ ಪ್ಲಾಸ್ಟಿಕ್ ತಿಂದಿರೋದು, ನಮಗೆ ಕ್ಯಾನ್ಸರ್ ಬಂದರೆ we can prove yes cancer micro ಪ್ಲಾಸ್ಟಿಕ್ಸಿಂದ ಆಗ್ತಾ ಇದೆ. ಬಟ್ ಎಲ್ಲರೂ ವೀಕ್ಷಕರು ಪ್ಲೀಸ್ ಅವಾಯ್ಡ್ ಕಾಫಿ ಟೀ ಕುಡಿಯೋದು. ನಮಗೆ ಲೋಟ ಕೊಡ್ತಾರೆ, ಪ್ಲಾಸ್ಟಿಕ್ ಕಪ್ ಅಂತ ಹೇಳ್ತಾರೆ, ಬಟ್ ಡೆಫಿನೆಟ್ಲಿ ಅದರಲ್ಲಿ micro Use and ಥ್ರೋಲಿ micro plastics ಇದ್ದೇ ಇರುತ್ತೆ.
Use and throw.
ಮನೆ ಮನೇಲೂ ರೆಗ್ಯುಲರ್ ಪೋರ್ಸಲಿನ್ ಅಂಥದ್ದು ಯೂಸ್ ಮಾಡಿ ಹೀಟಿಂಗ್ ಮಾಡೋದಕ್ಕೂ ದಯವಿಟ್ಟು ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ.
ಮಹಿಳೆಯರಲ್ಲಿ ಬರುವಂತಹ ಮೋಸ್ಟ್ ಕಾಮನ್ ಕ್ಯಾನ್ಸರ್ ಅಂತ ಹೇಳಿದ್ರೆ ಬ್ರೆಸ್ಟ್ ಕ್ಯಾನ್ಸರ್.
Correct
so ಕೆಲವ್ರು ಹೇಳ್ತಾರೆ ಅವ್ರು ಹಾಕುವಂತ ಬ್ರೇಸರ್ ಕೂಡ ಕಾರಣ ಆಗುತ್ತೆ, tight ಬ್ರೇಸರ್ ಹಾಕಿದ್ರೆ ಅಥವಾ ರಾತ್ರಿ ಮಲ್ಗೋ ಟೈಮಲ್ಲಿ ಬ್ರೇಸರ್ ಹಾಕಿದ್ರು ಕೂಡ ಬ್ರೆಸ್ಟ್ ಕ್ಯಾನ್ಸರ್ ಬರುವಂತ ಚಾನ್ಸಸ್ ಇರುತ್ತೆ ಹೇಳ್ತಾರೆ.
correct correct correct
ಹೌದಾ, ಕನೆಕ್ಷನ್ ಇದೆಯಾ ಅಂತ?
ಕರೆಕ್ಟ್ ಸರ್, ನೀವು ಬಯೋಪ್ಸಿ ಮಾಡ್ಬಿಡ್ತೀರಂತೆ, ಅದರಿಂದ ಕ್ಯಾನ್ಸರ್ ಸ್ಪ್ರೆಡ್ ಆಗುತ್ತಂತೆ ಅಂತ ಎಷ್ಟು ಜನ ಬಂದು ದಿನಾ ನಮಗೆ ಕೇಳ್ತಾರೆ ಅಂತ ಅಂದರೆ, ಯಾರು ಹೇಳಿದ್ರು ಅಮ್ಮ ನಿಮ್ಗೆ ಈ ಥರ ಅಂದರೆ, ನಮ್ಮ ಪಕ್ಕದ ಮನೆಯವ್ರು ಹೇಳಿದ್ರು, ಇಲ್ಲ ನಮ್ಮ ಯೂಟ್ಯೂಬಲ್ಲಿ ಎಲ್ಲೋ ನೋಡಿದ್ದೆ, ವಾಟ್ಸಾಪಲ್ಲಿ ಬಂದಿತ್ತು.
ಸ್ಪ್ರೆಡ್ ಆಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತಾರೆ.
ಡೆಫಿನೆಟ್ಲಿ ಅದು ಯಾರನ್ನೂ ನಂಬೇಡಿ. ಸರ್ಜರಿ ಆಗಲಿ, ರೇಡಿಯೇಷನ್ ಆಗಲಿ, ಕೀಮೊಥೆರಪಿ ಆಗಲಿ, ಯಾವ ಟ್ರೀಟ್ಮೆಂಟಿಂದನೂ ಕ್ಯಾನ್ಸರ್ ಸ್ಪ್ರೆಡ್ ಆಗಲ್ಲ.
ಹ್ಮ್
ಕೀಮೊಥೆರಪಿ ಕೊಟ್ಟಾದ್ಮೇಲೆ ವೀಕ್ನೆಸ್ ಬಂದೇ ಬರುತ್ತೆ, ಬಟ್ ಅದು ಟೆಂಪರರಿ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Vijaya karnataka, ನಾನು ರಕ್ಷಾ ಕೋಟ್ಯಾನ್. ಕ್ಯಾನ್ಸರ್ ಬಗ್ಗೆ ನಾವು ಎಷ್ಟು ತಿಳ್ಕೊಂಡ್ರೂ ಕೂಡ ಕಡಿಮೆನೇ ಆಗುತ್ತೆ. ಯಾಕೆಂತ ಹೇಳಿದ್ರೆ ಕ್ಯಾನ್ಸರ್ ಯಾವ ಕಾರಣಕ್ಕೋಸ್ಕರ ಬರುತ್ತೆ, ಯಾವ ಕ್ಯಾನ್ಸರ್ನ ಚಿಕಿತ್ಸೆ ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾವು ತಿಳ್ಕೊಬೇಕಾಗತ್ತೆ. ಅದರ ಜೊತೆಗೆ ಕ್ಯಾನ್ಸರ್ನ ಬಗ್ಗೆ ಇರುವಂತಹ ತಪ್ಪು ಕಲ್ಪನೆಗಳು, ಕೆಲವೊಂದಿಷ್ಟು ಮಿಸ್ಕನ್ಸೆಪ್ಷನ್ ಆಗಿರ್ಬೋದು, ಮಿತ್ಸ್. ಯಾಕೆಂತ ಹೇಳಿದ್ರೆ ಕ್ಯಾನ್ಸರ್ ಅನ್ನುವಂಥ ಪದನೇ ಒಂದು ರೀತಿ ಭಯವನ್ನ ಹುಟ್ಟಿಸುತ್ತೆ. ಇವಾಗ್ಲೂ ಕೂಡ ನಾವೆಷ್ಟೇ ಎಜುಕೇಟೆಡ್ ಆಗಿದ್ರು ಕೂಡ ಕ್ಯಾನ್ಸರ್ನ ಬಗ್ಗೆ ಅಂದುಕೊಂಡಿರುವಂತ ಕೆಲವೊಂದು ವಿಚಾರಗಳು ತಪ್ಪಾಗಿರಬಹುದು. ಯಾಕೆಂತ ಹೇಳಿದ್ರೆ ಅದು ಸರಿನಾ ತಪ್ಪಾ ಅಂತ ತಿಳ್ಕೊಬೇಕು ಅಂತ ಹೇಳಿದ್ರೆ ನಾವು ಡಾಕ್ಟರ್ ಹತ್ರ ಮಾತ್ರ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಅವರು ಅದರಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರೆ. ಹಾಗಾಗಿ ಕ್ಯಾನ್ಸರ್ನ ಬಗ್ಗೆ ಇರುವಂತಹ ಸತ್ಯಗಳು ಹಾಗೇನೆ ಸುಳ್ಳು, ಈ ಎರಡೂ ವಿಚಾರದ ಬಗ್ಗೆ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ಇದ್ದಾರೆ Doctor Ashwin K R, surgical oncologist, head of the department, Aster Hospital, Whitefield, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, ನಮಸ್ಕಾರ.
ಡಾಕ್ಟರ್, ಈಗ ಟೆಕ್ನಾಲಜಿ ಎಷ್ಟೇ ಮುಂದುವರೆದಿದ್ರು ಕೂಡ ನಾವು ಡಿಗ್ರಿ ಮಾಡಿರ್ಲಿ ಅಥವಾ ಪೋಸ್ಟ್ ಗ್ರಾಜುಯೇಷನ್ ಮಾಡಿರ್ಲಿ, ಎಷ್ಟೇ ಓದಿರ್ಲಿ, ಆದ್ರೆ ಕ್ಯಾನ್ಸರ್ ಅಂತ ಬಂದಾಗ ಕೆಲವೊಂದಿಷ್ಟು ನಮಗೆ ಗೊತ್ತಿರದೇ ಇರುವಂತ ವಿಚಾರಗಳು ತುಂಬಾ ಇರ್ತವೆ. ಹಾಗಾಗಿ ಕ್ಯಾನ್ಸರ್ನ ಬಗ್ಗೆ ನಾವು ಸರಿಯಾದ ಮಾಹಿತಿನ ತಿಳ್ಕೊಳ್ಳುವಂಥದ್ದು ಯಾಕೆ ಅಷ್ಟು ಮುಖ್ಯ ಆಗುತ್ತೆ ಅಂತ?
ಕರೆಕ್ಟ್. ಎಲ್ಲರಿಗೂ ಇವಾಗ ಎಜುಕೇಟೆಡ್ ಆಗಿರಲಿ, ಇಲ್ಲೋದ್ರೆ ಹಳ್ಳಿಯಿಂದ ಬಂದಿರಲಿ, ಅವರು ಚಿಕ್ಕೋರಿರಲಿ ದೊಡ್ಡೋರ್ಲಿ, ಒಂದ್ಸತಿ ಕ್ಯಾನ್ಸರ್ ಅಂತ ಗೊತ್ತಾಗಿದ ತಕ್ಷಣ ಎಲ್ಲರಿಗೂ ಭಯ.
ಹ್ಮ್ ಹ್ಮ್
ಕ್ಯಾನ್ಸರ್ ಬಂತಲ್ಲಪ್ಪ, ನಮಗೆ ಟ್ರೀಟ್ಮೆಂಟೇ ಇಲ್ಲ, ನಾವೇನು ಮಾಡೋದು? ಫಸ್ಟು ಮಿಸ್ಕನ್ಸೆಪ್ಷನ್ ಅವ್ರ ಕಲ್ಪನೆ, ರಾಂಗ್ ಕಲ್ಪನೆ ಅಂತ ಅಂತಂದರೆ ಅದು cancer is not curable. Cancer is hundred percent curable when early stage ಬಂದಾಗ.
ಹ್ಮ್
ತುಂಬ ಥರ ಮೆಡಿಸಿನ್ಸ್ ಇರುತ್ತೆ ಇವಾಗ. ಸರ್ಜರಿ ತುಂಬ ಚೇಂಜ್ ಆಗಿದೆ, ನಮಗೆ ಹೊಸ ಟೈಪ್ ಮೆಡಿಸಿನ್ಸು, ಟಾರ್ಗೆಟ್ ಥೆರಪಿ ಅಂತ ಬಂದಿದೆ, ಇಮ್ಯುನೋಥೆರಪಿ ಅಂತ ಬಂದಿದೆ. ತೋ ಎಷ್ಟು ಒಟ್ಲೆ ರಿಸರ್ಚ್ ಆಗಿದೆ ಅಂತ ಅಂದರೆ ಕ್ಯಾನ್ಸರ್ಗೆ ಅರ್ಲಿ ಸ್ಟೇಜ್ ಬಂದರೆ cure chances are very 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 good.
ಹ್ಮ್
ಇನ್ನೊಂದು ಇನ್ನೊಂದು ಮಿತ್ತು ಅಂತ ಅಂತಂದರೆ, ಸರ್ ನಮಗೆ ನೋವೇ ಆಗಲಿಲ್ಲ, ಕ್ಯಾ ಅದಕ್ಕೆ ನಾವು ಕ್ಯಾನ್ಸರ್ ಅಂತ ಗೊತ್ತಾಗಲಿಲ್ಲ. ತುಂಬ ಜನಕ್ಕೆ ಕ್ಯಾನ್ಸರ್ ಸಿಂಪ್ಟಮ್ಸ್ ಗೊತ್ತೇ ಆಗಲ್ಲ. ಅದು cancer symptoms very non specific.
ಹ್ಮ್
ಯಾವುದೋ ಒಂದು ಚಿಕ್ಕ ಗಂಟಿರ್ಬೋದು, ಇಲ್ಲೋದ್ರೆ ಮೋಷನಲ್ಲಿ ಸ್ವಲ್ಪ ರಕ್ತ, ಇಲ್ಲೋದ್ರೆ ಯೂರಿನಲ್ಲಿ ಸ್ವಲ್ಪ ರಕ್ತ ಕಾಣಿಸ್ಕೊಬೋದು, ಇಲ್ಲ ಸ್ವಲ್ಪ ಧ್ವನಿ ಚೇಂಜ್ ಇರ್ಬೋದು, ಇಲ್ಲೋದ್ರೆ ಸ್ವಲ್ಪ ವೆಯ್ಟ್ ಲಾಸ್ ಆಗಿರ್ಬೋದು. ಇಂಥ ತುಂಬ ದಿವಸದಿಂದ ಇದೆಲ್ಲ ತೊಂದರೆ ಇದ್ದರೆ ಕ್ಯಾನ್ಸರ್ ಇರೋ chances are higher.
O
So definitely ಏನಾದರೂ ಈ ಥರ ತೊಂದರೆ ಇದ್ದರೆ ಡಾಕ್ಟರ್ ಹತ್ರ ಬನ್ನಿ, ಟೆಸ್ಟಿಂಗ್ ಮಾಡಿಸ್ಕೊಳ್ಳಿ.
ಕ್ಯಾನ್ಸರ್ ನಾವು ಟಚ್ ಮಾಡೋದ್ರಿಂದ ಅಥವಾ ಫಿಸಿಕಲ್ ಆಕ್ಟಿವ್ ಆಗಿರೋದ್ರಿಂದಾಗಿ ಹರಡುತ್ತಾ ಅಂತ? ಯಾಕೆಂತ ಹೇಳಿದ್ರೆ ನಮ್ಗೆ ಶೀತ ಆಯ್ತು ಅಥವಾ ಜ್ವರ ಬಂತು ಅಂದಾಗ ನಾವ್ ಅನ್ಕೋತೀವಿ ಒಂದ್ ಮನೇಲಿ ಒಬ್ರಿಗೆ ಬಂದ್ರೆ ಎಲ್ರಿಗೂ ಸ್ಪ್ರೆಡ್ ಆಗುತ್ತೆ ಅಂತ.
Correct correct
ಆದ್ರೆ ಕ್ಯಾನ್ಸರ್ ಈ ತರ ಸ್ಪ್ರೆಡ್ ಆಗುತ್ತಾ? ಸಾಂಕ್ರಾಮಿಕವಾಗಿ ಆಗಿರ್ಬೋದು ಅಥವಾ ಟಚ್ ಮಾಡೋದ್ರಿಂದ ಸ್ಪ್ರೆಡ್ ಆಗುತ್ತಾ ಅಂತ?
correct. Cancer is a non communicable disease. ಇನ್ಫೆಕ್ಷನ್ಸಿಂದ ಡೆ ಒಬ್ಬರಿಂದ ಒಬ್ಬರಿಗೆ ಕೋವಿಡ್ಡು, ಶೀತ ಇಂದ ಡೆಫಿನೆಟ್ ಆಗಿ communicable disease.
ಹ್ಮ್ Hmm
Cancer is non communicable disease.
ಹ್ಮ್
ಹಂಗಿದ್ರೆ ಡೆಫಿನೆಟ್ಲಿ ನಮಗೆ ಫಸ್ಟ್ ಕ್ಯಾನ್ಸರ್ ಬರ್ತಾ ಬರ್ತಾ ಇತ್ತು.
<laughs>
Yes, there are few cancer where sexual ಕಾನ್ ಇಂದ ಬರುತ್ತೆ. ಅದನ್ನು ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ.
ಓಕೆ, ಸೊ ಹೌದು, ನೀವು ಹೇಳಿದ್ದು ನಿಜವಾಗ್ಲೂ ಹೌದು. ದಿನ ತುಂಬಾ ಪೇಷಂಟ್ಗಳನ್ನ ನೋಡ್ತಾ ಇರ್ತಾರೆ. ಸೊ ಆ ರೀತಿ ಸ್ಪ್ರೆಡ್ ಆಗೋದು ಅಂತ ಇದ್ದಿದ್ರೆ ಯಾವ ಡಾಕ್ಟರ್ ಕೂಡ ಟ್ರೀಟ್ ಮಾಡೋದಕ್ಕೆ ಮುಂದೇನು ಬರ್ತಿರ್ಲಿಲ್ಲ, ಯಾಕಂದ್ರೆ ಅದೊಂದು ಫಿಯರ್ ಇದ್ದೇ ಇರುತ್ತೆ ಅಲ್ವಾ?
Yes, correct
so touch ಮಾಡೋದ್ರಿಂದ ಬರುತ್ತಾ ಅಂತ?
ಕರೆಕ್ಟ್. ಸೊ ಕ್ಯಾ ಇವಾಗ ಕ್ಯಾನ್ ಟಚ್ಚಿಂದ ಕ್ಯಾನ್ಸರ್ ಸ್ಪ್ರೆಡ್ ಆಗಲ್ಲ.
ಇಲ್ಲೋದ್ರೆ ಡಾಕ್ಟರ್ಸ್ಗೆ, ಸಿಸ್ಟರ್ಸ್ಗೆ, ಇಲ್ಲೋದ್ರೆ ಅವ್ ಅವ್ರ ಮನೆಯಲ್ಲೇ ಕ್ಯಾನ್ಸರ್ಸು ಟಚ್ಚಿಂದ ಸ್ಪ್ರೆಡ್ ಆಗುತ್ತೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಆಗಿದೆ, ಟಚ್ಚಿಂದ ಕ್ಯಾನ್ಸರ್ ಸ್ಪ್ರೆಡ್ ಆಗಲ್ಲ.
ಹ್ಮ್ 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 ಯಾಕೆಂತ ಹೇಳಿದ್ರೆ ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ ಅನ್ನು ಕೂಡ ನಾನು ನೋಡಿದ್ದೀನಿ. ಒಂದ್ ಮನೆಯಲ್ಲಿ ತುಂಬಾ ಎಲ್ಡರ್ಲಿ ಪೀಪಲ್ಗೆ ಅಥವಾ ಒಂದು ಅಜ್ಜನ್ಗೆ ಯಾರಿಗಾದ್ರೂ ಕ್ಯಾನ್ಸರ್ ಇತ್ತು ಅಂತ ಹೇಳಿದ್ರೆ ಮೊಮ್ಮಕ್ಕಳನ್ನ ಹತ್ರ ಹೋಗಕ್ ಬಿಡೋದಿಲ್ಲ.
ಕರೆಕ್ಟ್.
ಅವ್ರಿಗೆ ಹುಷಾರಿಲ್ಲ, ಅವ್ರಿಗೆ ಕ್ಯಾನ್ಸರ್ ಇದೆ, ಸ್ಪ್ರೆಡ್ ಆಗಬಹುದು ಏನೋ ಅನ್ನೋಂಥ ಭಯಕ್ಕೆ ಅಪ್ಪ ಅಮ್ಮ ಹತ್ರ ಹೋಗಕ್ ಬಿಡೋದಿಲ್ಲ. ಸೊ ಹಾಗಾಗಿ ಟಚ್ ಮಾಡೋದ್ರಿಂದ ಅಥವಾ ಸಾಂಕ್ರಾಮಿಕವಾಗಿ ಈ ಕ್ಯಾನ್ಸರ್ ಬರೋದಿಲ್ಲ ಅಂತ.
ಕರೆಕ್ಟ್. ಇಲ್ಲ, ಬರಲ್ಲ, ಸ್ಪ್ರೆಡ್ ಆಗಲ್ಲ.
ಓಕೆ, ಸೆಕ್ಷುವಲಿ ಸ್ಪ್ರೆಡ್ ಆಗುತ್ತಾ?
ಕರೆಕ್ಟ್. ಸೆಕ್ಷುವಲಿಂದ ವೈರಸ್ ಸ್ಪ್ರೆಡ್ ಆಗುತ್ತೆ.
ಹ್ಮ್
ಸೊ ಲಾಸ್ಟ್ ಟೈಮ್ ನಮಗೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ ಒಂದಿದೆ, ಇಲ್ಲ ಹೆಪಟೈಟಿಸ್ ವೈರಸ್ ಅಂತ ಇದೆ.
ಹ್ಮ್
ಈ ವೈರಸ್, ಎನಿ ವೈರಸ್ ಒಬ್ಬರಿಂದ ಒಬ್ಬರಿಗೆ ಟ್ರಾನ್ಸ್ಮಿಟ್ ಆಗ್ಬೋದು.
ಹ್ಮ್
ಸೊ ಈ ವೈರಸ್ಸು ಒಬ್ಬರಿಂದ ಒಬ್ಬರು ಟ್ರಾನ್ಸ್ಮಿಟ್ ಆದಾಗ ಆ ವೈರಸ್ಸು ಏನಾದರೂ ನಮ್ಮ ಬಾಡಿಯಲ್ಲಿ ಇದ್ದಾಗ ಅದು ಏನಾದರೂ ಕ್ಯಾನ್ಸರ್ ಆಗ್ಬೋದು.
ಹ್ಮ್
ಬಟ್ ಸೆಕ್ಷುವಲ್ಲಿಂದ ಓನ್ಲಿ ವೈರಸ್ ಸ್ಪ್ರೆಡ್ಸ್, ಬಟ್ ಅದು risk factor for cancer.
Okay, ಯಾವ ಕ್ಯಾನ್ಸರ್ ಅಂತ?
So human papilloma virus ಇಂದ ಹೇ ಲೇಡೀಸಲ್ಲಿ ಮೇನ್ಲಿ ಸರ್ವೈಕಲ್ ಕ್ಯಾನ್ಸರ್ ಅಂತ ಆಗುತ್ತೆ.
ಹಾ
ಗಂಡಸರಲ್ಲಿ ಅದು ಥ್ರೋಟ್ ಕ್ಯಾನ್ಸರ್ ಕಾಸ್ ಮಾಡ್ಬೋದು, ಇಲ್ಲಾಂದರೆ ಏನಲ್ ಕ್ಯಾನ್ಸರ್ ಅಂತ ಮಾಡ್ಬೋದು, ಇಲ್ಲಾಂದ್ರೆ ಗಂಡಸರಿಗೆ ಪೀನೈಲ್ ಕ್ಯಾನ್ಸರ್ ಅಂತ ಮಾಡ್ಬೋದು.
ಹ್ಮ್
ಸೊ ಈ ವೈರಸ್ ಸ್ಪ್ರೆಡ್ ಆಗಿ ಅದು ನಮ್ಮ ಬಾಡಿಯಲ್ಲಿ ಏನಾದರೂ ಗ್ರೋ ಆದರೆ ಅದು ಕ್ಯಾನ್ಸರ್ ಕಾಸ್ ಆಗ್ಬೋದು.
ಓಕೆ, ಕೆಲವ್ರು ಹೇಳ್ತಾರೆ ಮೊಬೈಲ್ ಫೋನ್ ಅನ್ನ ಜಾಸ್ತಿ ಯೂಸ್ ಮಾಡಿದ್ರೆ ಅದ್ರ ರೇಸಿಂದ ಕೂಡ ಕ್ಯಾನ್ಸರ್ ಬರುತ್ತೆ ಅಂತ, ಹೌದಾ?
ಕರೆಕ್ಟ್ ಕರೆಕ್ಟ್. ಇಲ್ಲ, ಅದು ಅಗೇನ್ ಅದೊಂದು misconception.
ದೊಡ್ಡ Hmm hmm
U V rays, that is ಸನ್ನಿಂದ ಬರುತ್ತಲ್ಲ, ಯು ವಿ ರೇಸಲ್ಲಿ B rays, U V C rays, ಅದು ಹೈ ಪೆನಿಟ್ರೇಷನ್, ಸ್ವಲ್ಪ ಕಿರಣಗಳು ಕ್ಯಾನ್ಸರ್ ಕಾಸ್ ಮಾಡುತ್ತೆ. ಮೈ ತುಂಬ ಜನ ನಮಗೆ ಪೇಷಂಟ್ ಬಂದ್ಬಿಟ್ಟು ಕೇಳ್ತಾರೆ, ಸರ್ my mobile ತುಂಬ ಇಟ್ಕೊಂಡ್ರೆ ಏನಾದರೂ ಕ್ಯಾನ್ಸರ್ ಕಾಸ್ ಮಾಡುತ್ತಾ, ನಾವು ಮೈಕ್ರೋವೇವಿಂದ ಕಾಸ್ ಮಾಡುತ್ತಾ? ಡೆಫಿನೆಟ್ಲಿ ಮೈಕ್ರೋವೇವ್ಸ್, ಮೊಬೈಲ್ ವೇವ್ಸಿಂದ ಕ್ಯಾನ್ಸರ್ ಕಾಸ್ ಮಾಡಲ್ಲ.
ಓಕೆ, ಆದ್ರೆ ಬೇರೆ ಹೆಲ್ತ್ ಇಶ್ಯೂಸ್ ಬರಬಹುದು, ಆದ್ರೆ ಕ್ಯಾನ್ಸರ್ ಬರೋದಿಲ್ಲ.
ಇಲ್ಲ.
ಓಕೆ, ಕೆಲವ್ರು ಅನ್ಕೋತಾರೆ ಡಾಕ್ಟರ್ ತುಂಬಾ ಹೇರ್ ಫಾಲ್ ಆಯ್ತು ಅಂದಾಗ ನನ್ಗೆ ಕ್ಯಾನ್ಸರ್ ಇರಬಹುದೇನೋ ಅಂತ.
Correct correct
ಅಂದ್ರೆ treatment time ಅಲ್ಲಲ್ಲ, ಅದಕ್ಕಿಂತ ಮುಂಚೆನೆ general ಆಗಿ ಹೇರ್ ಫಾಲ್ ಆದಾಗ ಅನ್ಕೋತಾರೆ.
correct correct
ಹೌದಾ? ಆತರ ಅನ್ಕೊಳ್ಳೋದು ತಪ್ಪಾ ಅಥವಾ Alert ಆಗಿರ್ಬೇಕಾ ಅಂತ?
correct. ಹೇರ್ ಫಾಲ್ ಆಗೋದು ತುಂಬ ಹಲವಾರು ಕಾರಣಗಳಿಂದ ಇರ್ಬೋದು. ಐದರ್ ಇನ್ಫೆಕ್ಷನ್ ಇರ್ಬೋದು, ಇಲ್ಲೋದ್ರೆ ಸ್ಟ್ರೆಸ್ಸಿಂದ ಇರ್ಬೋದು.
ಹ್ಮ್
ಬಟ್ ಕ್ಯಾನ್ಸರಿಂದ ಹೇರ್ ಫಾಲ್ ಆಗೋದು ಚಾನ್ಸಸ್ ಇಲ್ಲ.
ಹ್ಮ್
ನೀವು ಹೇಳ್ದಂಗೆ ಟ್ರೀಟ್ಮೆಂಟಿಂದ ಎಸ್, ಕೀಮೋಥೆರಪಿ ತೊಗೊಂಡಾಗ ಅಂಥವ್ರಿಗೆ ಹೇರ್ ಫಾಲ್ ಆಗುತ್ತೆ.
ಹ್ಮ್
ಬಟ್ ಹೇರ್ ಫಾಲ್ ಆಗ್ತಾ ಇದೆ, ಅದರಿಂದ ನನಗೆ ಕ್ಯಾನ್ಸರ್ ಬಂದಿದೆ, ಇಲ್ಲ, ಅದಾಗಲ್ಲ.
ಓಕೆ, ಸೊ ಕೀಮೋಥೆರಪಿ ತಗೊಂಡಿರೋ ಟೈಮಲ್ಲಿ ಹೇರ್ ಫಾಲ್ ಆಗುತ್ತೆ.
ಯಾ, ಅದು ಕೀಮೋಥೆರಪಿ ಏನು ಮಾಡ್ತೀವಿ, ಒಬ್ಬೊಬ್ಬರಿಗೆ ನಾವು ಸ್ಪೆಷಲ್ ಟೈಪ್ ಆಫ್ ಕೀಮೋಥೆರಪಿ ಕೊಟ್ಟಾಗ ಎಲ್ಲ ಕೀಮೋಥೆರಪಿಗೂ ಹೇರ್ ಫಾಲ್ ಆಗಲ್ಲ.
ಹ್ಮ್ ಹ್ಮ್
ಸ್ವಲ್ಪ chemotherapy which is very strong, especially ನಾವು ಓವರಿ ಕ್ಯಾನ್ಸರ್ಗೆ ಇಲ್ಲಾಂದ್ರೆ ಇಂಟೆಸ್ಟೈನಲ್ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಕೊಡೋರಿಗೆ ಒಂಥರ ಟೈಪ್ ಆಫ್ ಕೀಮೋಥೆರಪಿ ಕೊಟ್ಟಾಗ ಅದು ಹೇರ್ ಫಾಲ್ ಟೆಂಪ್ರರಿಯಾಗಿ ಕಾಸ್ ಮಾಡುತ್ತೆ.
ಹ್ಮ್
ಅದು ನಮ್ಮ ಹತ್ರ ಇವಾಗ ಹೇರ್ ಕೂಲಿಂಗ್ ಮೆಕ್ಯಾನಿಸಮ್ಸ್ ಅಂತ ಎಲ್ಲ ಬರುತ್ತೆ, ಮೆಷಿನ್ಸ್ ಇರುತ್ತೆ, ಅದನ್ನು ಹಾಕೊಂಡಾಗ ಹೇರ್ ಲಾಸು ಕಮ್ಮಿ ಆಗುತ್ತೆ. But first life is important. Hair fall ಆಗ್ಬಿಟ್ಟು ನಾವು ವಾಪಸ್ ಬ ಎನಿವೇ ಬರುತ್ತೆ. ನಾವು ತಿರುಪತಿಗೆ ಹೋದಾಗೂ ಎನಿವೇ ಹೇರ್ ಹೇರ್ ಕೂದಲು ಕೊಟ್ಟು ದೇವ್ರಿಗೆ ಕೊಟ್ಬಿಟ್ಟು ಬರ್ತೀವಿ. ಸೊ ನಾನು ಎಲ್ಲ ಪೇಷಂಟ್ಸ್ ಕೇಳೋದು, ಎನಿವೇ ಕೊಡ್ತಾ ಇದ್ದೀರಾ, ದೇವಸ್ಥಾನಕ್ಕೆ ಹೋಗಿ, ತಿರುಪತಿಗೆ ಹೋಗಿ, ದೇವ್ರು ಒಳ್ಳೇದು ಮಾಡ್ತಾರೆ, ಆಮೇಲೆ ವಾಪಸ್ ಬನ್ನಿ, ಟ್ರೀಟ್ಮೆಂಟ್ ಆದಮೇಲೆ ಎನಿವೇ ವಾಪಸ್ ಕೂದಲು ಬಂದೇ ಬರುತ್ತೆ.
ಹೌದು. ಇನ್ ಕೆಲವ್ರು ಅನ್ಕೋತಾರೆ, ಈಗ ಹೇರ್ ಫಾಲ್ ಆಯ್ತು ಕೀಮೋಥೆರಪಿ ಟೈಮಲ್ಲಿ ಅಂದ್ರೆ ಟ್ರೀಟ್ಮೆಂಟ್ ವರ್ಕ್ ಆಗ್ತಿಲ್ಲ ಅಂತ ಅನ್ಕೊಳ್ಳೋರು ಇರ್ತಾರೆ, ಹೌದಾ ಇದು ಅಂತ?
ಹ್ಞೂ ಕರೆಕ್ಟ್. ಇಲ್ಲ, ಅದು ಹೇಳ್ದಂಗೆ ಅದು ಸೈಡ್ ಎಫೆಕ್ಟ್. ಸೊ ಏನು ಏನು ಟ್ರೀಟ್ಮೆಂಟ್ ಕೊಟ್ರು, ಇವಾಗ ಡೋಲೋ ತೊಗೊಂಡ್ರು ಸೈಡ್ ಎಫೆಕ್ಟ್ ಇದೆ, ನೀವು ಅಸಿಡಿಟಿ ಟ್ಯಾಬ್ಲೆಟ್ ತೊಗೊಂಡ್ರು ಸೈಡ್ ಎಫೆಕ್ಟ್ ಇದೆ. ಈ chemotherapy medicine is the strongest medicine.
ಹ್ಮ್.
ಅದೇನಕ್ಕೆ ಅಂದರೆ chemotherapy has to kill cancer, ಅದು ಅದಕ್ಕಿಂತ ದೊಡ್ಡ ಡಿಸೀಸ್ ಯಾವುದೂ ಇಲ್ಲ. ಸೊ ಕೀಮೋಥೆರಪಿ ಕೊಟ್ಟಾಗ, ಸ್ಟ್ರಾಂಗೆಸ್ಟ್ ಮೆಡಿಸಿನ್ ಕೊಟ್ಟಾಗ definitely side effects are there. So ಈ ಸೈಡ್ ಎಫೆಕ್ಟ್ಸು ಭಯ ಪಡಬೇಡಿ. ಸೈಡ್ ಎಫೆಕ್ಟ್ಸ್ ಬಂದಾಗ ಅದು ಸೈಡ್ ಎಫೆಕ್ಟ್ಸ್ ನಿಮ್ಮ ಲೈಫ್ ಸೇವ್ ಮಾಡುತ್ತೆ. ಈ ಸೈಡ್ ಎಫೆಕ್ಟ್ ಬಂದಾಗ ಟೆಂಪರರಿಯಾಗಿ ಇರುತ್ತೆ. ಆಮೇಲೆ ಈ side effects, hair loss, vomiting ಇದೆಲ್ಲ ಬಂದಾಗ ನಾವು ಡಾಕ್ಟ್ರು ಮೆಡಿಸಿನ್ ಕೊಡ್ತಾರೆ. ಸೊ ಎಲ್ಲರೂ ಕೀಮೋಥೆರಪಿ ತೊಗೊಂಡಿಂದ ತುಂಬ ಸೈಡ್ ಎಫೆಕ್ಟ್ ಇರುತ್ತೆ, ನೋವು ಇರುತ್ತೆ ಅಂತ ಭಯ ಪಡ್ತಾರೆ. ಈ ಇದೆಲ್ಲ side effects are temporary. Medicine ಕೊಟ್ಬಿಟ್ಟು ಇದನ್ನು ಸೈಡ್ ಎಫೆಕ್ಟ್ಸ್ ಕಮ್ಮಿ ಕಮ್ಮಿ ಮಾಡ್ಬೋದು. ಹೇರ್ ಫಾಲ್ ಆಗೋದು ಸಹಜ, ಬಟ್ ಹೇರ್ ಫಾಲ್ ಆಗಿದ ತಕ್ಷಣ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಇಲ್ಲ ತುಂಬ ಚೆನ್ನಾಗಿ ಕೆಲಸ ಅಂದ್ರೆ ಕನೆಕ್ಷನ್ ಏನೂ ಇಲ್ಲ.
<laughs>
ಈ ಹೇರ್ ಫಾಲ್ ಆಗುತ್ತೆ, ವಾಪಸ್ಸು ಬಂದೇ ಬರುತ್ತೆ.
ಓಕೆ. ಇನ್ನು ಕೆಲವರು ಶುಗರ್ ತಿಂದ್ರೆ ಕ್ಯಾನ್ಸರ್ ಸೆಲ್ಗೆ ಇನ್ನೂ ಕೂಡ ಜಾಸ್ತಿ ಫೀಡ್ ಮಾಡ್ದಾಗ ಆಗತ್ತೆ, ಸೊ ಸಕ್ಕರೆ ತಿನ್ಬಾರ್ದು ಅಂತ ಹೇಳ್ತಾರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಸೊ ಈ ಸಕ್ಕರೆಗೂ ಕ್ಯಾನ್ಸರ್ಗೂ ಹೇಗೆ ಕನೆಕ್ಷನ್ ಅಂತ?
ಕರೆಕ್ಟ್. ಸೊ ಇವಾಗ ಕ್ಯಾನ್ಸರ್ ಒಬ್ಬರಿಗೆ ಬರುತ್ತೆ. ಕ್ಯಾನ್ಸರ್ ಬಂದು ತುಂಬ ದಿವಸ ಹಿಂಗೆ ಬಿಟ್ಟರೆ ವೆಯ್ಟ್ ಲಾಸ್ ಆಗುತ್ತೆ, ತೂಕ ಕಮ್ಮಿ ಆಗುತ್ತೆ. ಏನಕ್ಕೆ ಅಂತ ಅಂದರೆ ನಾವು ಆಹಾರ ತೊಗೊತಾ ಇರೋದು ನಮ್ಮ ರೆಗ್ಯುಲರ್ ಆರ್ಗನ್ಸ್ಗೆ ಹೋಗಲ್ಲ.
ಹ್ಮ್ ಹ್ಮ್
ಎಲ್ಲ ಕ್ಯಾನ್ಸರ್ಗೆ ಪವರ್ ಹೆಂಗಿದೆ ಅಂತಂದರೆ ಎಲ್ಲ ಶುಗರ್ಸು ಅದು ಎಳ್ಕೊಂಡು ಅದು ದೊಡ್ಡದಾಗತ್ತೆ. ಅದರಿಂದ ನಾವು ಶುಗರ್ ತೊಗೊಂಬಿಟ್ರೆ ಕ್ಯಾನ್ಸರ್ ನಿಲ್ಲತ್ತೆ ಅಂತ ಇಲ್ಲ.
ಹ್ಮ್
ಇದು ತುಂಬ ಒಬ್ಬರು ಟೂ ತ್ರೀ ಇಯರ್ಸಿಂದ ಒಬ್ಬರು ನಮಗೆ ಒಬ್ಬರು ಲೇಡಿ ಬಂದಿದ್ದರು.
ಹ್ಮ್ ಹ್ಮ್
ಅವರು ಯು ಕೆನೋ ಅಮೇರಿಕಾಯಿಂದ ಬಂದಿದ್ದರು.
ಓಕೆ.
ಅವ್ರಿಗೆ ಕ್ಯಾನ್ಸರಿಂದ ಡಿಟೆಕ್ಟ್ ಆಯಿತು. ಅವರು ಎಜುಕೇಟೆಡ್ ಆಗಿದ್ದರು. ಅವನೇನಂದ್ರು, ಎನಿವೇ ಕ್ಯಾನ್ಸರ್ ಅಲ್ವಾ, ಡಿಟೆಕ್ಟ್ ಆಯಿತು, ನಾನು ಇನ್ಮೇಲಿಂದ ಶುಗರೇ ಬಿಟ್ಬಿಡ್ತೀನಿ, ಬರೀ ನಾನು ಬ ಆಹಾರ ರೆಗ್ಯುಲರ್ ಆಹಾರ ತೊಗೊತೀನಿ ಅಂದ್ಬಿಟ್ಟು ಆರು ತಿಂಗಳು ಟ್ರೀಟ್ಮೆಂಟೇ ತೊಗೊಳ್ಲಿಲ್ಲ.
ಹ್ಮ್ ಹ್ಮ್
ಅದು ತಪ್ಪು. ಶುಗರ್ ತಗೋ ಶುಗರ್ ತೊಗೊಳೋದ್ರಿಂದ ಕ್ಯಾನ್ಸರ್ ಬೆಳೆಯಲ್ಲ ಅಂತ ಇಲ್ಲ. ನೀವು ತಿನ್ನೋದೆಲ್ಲ ಡೆಫಿನೆಟಾಗಿ ಅದು ತೊಗೊಳುತ್ತೆ, ಬಟ್ ಆ ಥರ ಭ್ರಮೆ ಇರಲೇ ಇರಬಾರ್ದು.
ಹ್ಮ್ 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 ಡಾಕ್ಟರ್, ಈಗ ಪ್ಲಾಸ್ಟಿಕ್ ಪಾತ್ರೆ ಬಳಸಿದ್ರೆ ಕ್ಯಾನ್ಸರ್ ಬರುತ್ತೆ ಅಥವಾ ಪ್ಲಾಸ್ಟಿಕ್ ತಟ್ಟೆಯಲ್ಲಿ ಊಟ ಮಾಡಿದ್ರೆ ಕ್ಯಾನ್ಸರ್ ಬರುತ್ತೆ.
ಕರೆಕ್ಟ್
ಇನ್ನು ಕೆಲವರು ಪಾರ್ಸೆಲ್ ತರ್ತಾರೆ ಹೋಟೆಲ್ ಇಂದ, ಪ್ಲಾಸ್ಟಿಕ್ ಕವರ್ ಅಲ್ಲಿ ಹಾಕಿ ತರ್ತಾರೆ, ಆತರ ತರಬಾರ್ದು, ಹೆಲ್ತಿಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾರೆ, ಹೌದಾ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ದೊಡ್ಡ ಪ್ರಾಬ್ಲಮ್ ಇವಾಗಿರೋದು ಅಂತಂದರೆ ನಮ್ಮದು ಲೈಫ್ ಸ್ಟೈಲಲ್ಲಿ ಬರೀ ಎಲ್ಲರೂ ಅಂದ್ಕೊಳೋದು ಸ್ಮೋಕಿಂಗ್, ಆಲ್ಕೋಹಾಲ್. ಬಟ್ ಡಯಟಿಂದ ಎಷ್ಟು ಚೇಂಜ್ ಇದೆ ಅಂತಂದರೆ ಅದು ಇವಾಗ ನೀವು ಹೇಳಿದ್ದು ಮೈಕ್ರೋ ಪ್ಲಾಸ್ಟಿಕ್ಸ್ ಅಂತ.
ಹ್ಮ್ ಹ್ಮ್
ಮೈಕ್ರೋ ಪ್ಲಾಸ್ಟಿಕ್ ಕಾನ್ಸೆಪ್ಟ್ ಹೆಂಗೆ ಅಂದರೆ ಇವಾಗ ತಿನ್ನೋದೆಲ್ಲ ನಾವು ಇವಾಗ ಹೋಟೆಲಲ್ಲಿ ತಿನ್ನೋದು, ಆಮೇಲೆ ಹೊರಗಡೆ ತಿನ್ನೋದು ಎಲ್ಲ ಫಾಸ್ಟ್ ಫುಡ್ಡು is ಇದು is wrapped in plastic. ಇಲ್ಲೋದ್ರೆ ನಮ್ಮ ಮನೆಯಲ್ಲಿ ನಾವು ಹೀಟ್ ಮಾಡೋದನ್ನು ಮೈಕ್ರೋವೇವ್ ಮಾಡೋದನ್ನೇ ಪ್ಲಾಸ್ಟಿಕ್ ಪ್ಲಾಸ್ಟಿಕಲ್ಲಿ ಮಾಡ್ತೀವಿ.
ಹ್ಮ್ ಹೌದು.
ಕಾಫಿ ಟೀ ತೊಗೊಳೋದನ್ನು ಅದರಲ್ಲೂ ಕೋಟಿಂಗು ಮೈಕ್ರೋ ಮೈಕ್ರೋ ಪ್ಲಾಸ್ಟಿಕ್ಸ್ ಇರುತ್ತೆ.
ಹ್ಮ್ ಹ್ಮ್
ಮೈಕ್ರೋ ಪ್ಲಾಸ್ಟಿಕ್ಗೆ definitely it is not good for the body. ಅದು ಇವಾಗ ಲಾ ಟ್ರೆಂಡ್ ಬಂದಿರೋದು ಲಾಸ್ಟ್ ಫೈವ್ ಇಯರ್ಸ್ ಟೆನ್ ಇಯರ್ಸಿಂದ ಎಲ್ಲೋದ್ರೂ ಮೈಕ್ರೋ ಪ್ಲಾಸ್ಟಿಕ್ಸ್ ನಾವು ಒಳಗೆ ತೊಗೊತಾ ಇದ್ದೀವಿ. ಇವಾಗ ರಿಸರ್ಚ್ ನಡೀತಾ ಇರೋದು ಆ್ಯಕ್ಟಿವ್ ಆಗಿ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. Right now research is still showing cancer cause ಮಾಡುತ್ತೆ, ಬಟ್ ಮೋಸ್ಟ್ಲಿ ಹತ್ತು ವರ್ಷ ಇಪ್ಪತ್ತು ವರ್ಷದ ಮೇಲೆ ನಾವೆಲ್ಲ ಮೈಕ್ರೋ ಪ್ಲಾಸ್ಟಿಕ್ ತಿಂದಿರೋದು ನಮಗೆ ಕ್ಯಾನ್ಸರ್ ಬಂದರೆ we can prove yes cancer microplastics ಆಗ್ತಾ ಇದೆ. ಬಟ್ ಎಲ್ಲರೂ ವೀಕ್ಷಕರು ಪ್ಲೀಸ್ ಅವಾಯ್ಡ್ ಕಾಫಿ ಟೀ ಕುಡಿಯೋದು. ನಮಗೆ ಲೋಟ ಕೊಡ್ತಾರೆ, ಪ್ಲಾಸ್ಟಿಕ್ ಕಪ್ ಅಂತ ಹೇಳ್ತಾರೆ, ಬಟ್ ಡೆಫಿನೆಟ್ಲಿ ಅದರಲ್ಲಿ micro Use and ಥ್ರೋಲಿ micro plastics ಇದ್ದೇ ಇರುತ್ತೆ.
Use and throw.
ಮನೆ ಮನೇಲೂ ರೆಗ್ಯುಲರ್ ಪೋರ್ಸಿಲಿನ್ ಅಂಥದ್ದು ಯೂಸ್ ಮಾಡಿ ಹೀಟಿಂಗ್ ಮಾಡೋದಕ್ಕೂ ದಯವಿಟ್ಟು ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ.
ಡಾಕ್ಟರ್, ಕೆಲವ್ರು ಅನ್ಕೋತಾರೆ ಮೈಕ್ರೋವೇವ್ ಒಲೆಯಲ್ಲಿ ಫುಡ್ ಅನ್ನ ಬಿಸಿ ಮಾಡೋದ್ರಿಂದ ಕೂಡ ಅದು ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ, ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ ಅಂತ, ಹೌದಾ?
ಕರೆಕ್ಟ್, ಅದು ಮಿಸ್ಕನ್ಸೆಪ್ಷನ್. ಮೈಕ್ರೋವೇವ್ಸ್ ಅದು ವೇವ್ ಲೆಂತಿಂದ it is safe.
Hmm
Micro ಎಷ್ಟೊಂದು ಜನ ಹೇಳ್ತಾರೆ, ಓ ಪ್ರೆಗ್ನೆಂಟ್ ಲೇಡೀಸು ಮೈಕ್ರೋವೇವ್ ಹತ್ರ ಹೋಗಬಾರ್ದು, ಮಕ್ಕಳನ್ನ ಮೈಕ್ರೋವೇವ್ ಹತ್ರ ಬಿಡಬಾರ್ದು.
ಹ್ಮ್
ಅದು it is a myth, ಅದು ಭ್ರಮೆ.
ಹ್ಮ್
Microwaves is safe, but ಅದೇ ಪ್ಲಾಸ್ಟಿಕ್ಕಿಂದ ಮೈಕ್ರೋವೇವಲ್ಲಿ ಇಡಬೇಡಿ.
hmm ಹ್ಮ್
ರೆಗ್ಯುಲರ್ ಫುಡ್ ಹೀಟ್ ಮಾಡೋದಕ್ಕೆ ಪೋರ್ಸಿಲೀನು ಅಂಥದ್ದು ಯೂಸ್ ಮಾಡಿ, but microwave is safe.
ಕ್ಯಾನ್ಸರ್ ಯಾವಾಗ್ಲೂ ಕೂಡ ಹೆರಿಡಿಟಿಯಿಂದ ಮಾತ್ರ ಬರುತ್ತೆ, ಹೌದಾ?
Hereditary yes, cancer ಇವಾಗ ಒಬ್ಬರಿಂದ ಒಬ್ರಿಗೆ ಏನಕ್ಕೆ ಕ್ಯಾನ್ಸರ್ ಬರುತ್ತೆ? Thirty percent of the causes is because of hereditary genetic causes. Seventy percent of the causes is lifestyle. So ಎಷ್ಟೊಂದು ಜನಕ್ಕೆ ಲೈಫ್ ಸ್ಟೈಲ್ ಅಂತೂ ಡೆಫಿನೆಟ್ಲಿ ಚೇಂಜ್ ಮಾಡಿಕೊಂಡು ನಾವು we can reduce the risk.
Hmm hmm
Micro ನಮ್ಮದು ಜೆನೆಟಿಕ್ಸಿಂದ we cannot change, because ನಮ್ಮ ತಂದೆ ತಾಯಿ ಏನು ಜೀನ್ಸ್ ಕೊಟ್ಟಿದ್ದು ಅದು ನಮಗೂ ಬಂದೇ ಬರುತ್ತೆ. ಸೊ ತುಂಬ hereditary cancers are there.
ಹೌದು.
That is ನಮ್ಮ ಸ್ತನದ ಕ್ಯಾನ್ಸರು, ಓವೇರಿಯನ್ ಕ್ಯಾನ್ಸರು, ಇಲ್ಲಾಂದರೆ ನಮ್ಮ ಗರ್ಭಕೋಶ ಕ್ಯಾನ್ಸರು, ಇಲ್ಲಾಂದರೆ ನಮ್ಮ ದೊಡ್ಡ ಕರಳ ಕ್ಯಾನ್ಸರು, ಇಂಥದ್ದೆಲ್ಲ usually it is called inherited cancers or genetic cancers. ಇಂಥದ್ದೇನಾದ್ರು ತುಂಬ ಜನ ನಿಮ್ಮ ಫ್ಯಾಮಿಲಿಯಲ್ಲಿ ತುಂಬ ಜನಕ್ಕೆ ಇದು ಕ್ಯಾನ್ಸರ್ಸ್ ಇದ್ದರೆ ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಸಿಂಪಲ್ ಜೆನೆಟಿಕ್ ಟೆಸ್ಟ್ ಮಾಡಿಸ್ಕೊಳ್ಳಿ. ಜೆನೆಟಿಕ್ ಟೆಸ್ಟಿಂದ ನಿಮಗೆ ರಿಸ್ಕ್ ಯಾ ಜಾಸ್ತಿ ಇದೆಯಾ ಈ ಥರ ಹೆರಿಡಿಟ್ರಿ ಜೆನೆಟಿಕ್ ಕ್ಯಾನ್ಸರ್ಸ್ ಬರೋದು ಅಂತ ಗೊತ್ತಾಗುತ್ತೆ. ಇದಕ್ಕೆ ಭಯ ಪಡಬೇಡಿ. ಇದರಿಂದ ನಾವು ರೆಗ್ಯುಲರ್ ಸ್ಕ್ರೀನಿಂಗ್ ಟೆಸ್ಟ್ ಮಾಡಿಸ್ಬೋದು, ಬೇಗ ಕ್ಯಾನ್ಸರ್ ಡಿಟೆಕ್ಟ್ ಮಾಡ್ಬೋದು, ಇಲ್ಲಾಂದರೆ ಮೆಡಿಸಿನ್ಸ್ ಕೊಟ್ಬಿಟ್ಟು ರಿಸ್ಕ್ ರಿಡ್ಯೂಸ್ ಮಾಡಿಸ್ಬೋದು. ಆಮೇಲೆ ನಿಮ್ಗೇನಾದರೂ ಏನಾದರೂ ಜೆನೆಟಿಕ್ ಟೆಸ್ಟ್ ಏನಾದರೂ ಪಾಸಿಟಿವ್ ಬಂದರೆ ಇದರಿಂದ ನಿಮ್ಮ ಮಕ್ಕಳಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಅದನ್ನು ನೀವು ಡಿಟೆಕ್ಟ್ ಮಾಡ್ಬೋದು. ಸೊ ನಮ್ಮ ಎಲ್ಲ ಹಾಸ್ಪಿಟ್ಲಲ್ಲೂ ಕ್ಯಾನ್ಸರ್ ಹಾಸ್ಪಿಟ್ಲ್ ಇದನ್ನು ಟೆಸ್ಟ್ ಮಾಡೋದಕ್ಕೆ ಇದನ್ನು ಅವೈಲಬಿಲಿಟಿ ಇರುತ್ತೆ. ಈ ಇದೇನಾದರೂ ಈ ಥರ ತೊಂದರೆ ಏನಾದರೂ ನಿಮ್ಮ ಫ್ಯಾಮಿಲಿಯಲ್ಲಿ ತುಂಬ ಜನಕ್ಕೆ ಕ್ಯಾನ್ಸರ್ ಈ ಥರ ಕ್ಯಾನ್ಸರ್ಸ್ ಇದ್ದರೆ ದಯವಿಟ್ಟು ನಿಮ್ಮ ಡಾಕ್ಟರ್ನ ಮೀಟ್ ಮಾಡಿ.
ಓಕೆ. ಇನ್ ಕೆಲವ್ರು ಅನ್ಕೋತಾರೆ ನಮ್ ಫ್ಯಾಮಿಲಿಯಲ್ಲಿ ನಮ್ ಫ್ಯಾಮಿಲಿ ಹಿಸ್ಟ್ರಿನ ನೋಡಿದ್ರೆ ಯಾರಿಗೂ ಕ್ಯಾನ್ಸರ್ ಇಲ್ಲ, ಸೊ ನಾನ್ ಸೇಫ್ ಅಂತ ಅನ್ಕೋಬಹುದಾ?
ಕರೆಕ್ಟ್ ಕರೆಕ್ಟ್ ಇವಾಗ ಎಲ್ಲರೂ ಅನ್ಕೋತಾರೆ, ಸರ್ ನಮ್ಮ ತಂದೆ ತಾಯಿಗೆ ಕ್ಯಾನ್ಸರ್ ಇತ್ತು, ನಮ್ಮ ದೊಡ್ಡಮ್ಮಂಗೆ ಕ್ಯಾನ್ಸರ್ ಇತ್ತು, ನಮ್ಮ ಅಣ್ಣಂಗೆ ಕ್ಯಾನ್ಸರ್ ಇತ್ತು, ನನಗೂ ಬಂದೇ ಬರುತ್ತೆ. ಇಲ್ಲ, ಬರೀ ಕ್ಯಾ genetics is only thirty percent. ತುಂಬ ಜನಕ್ಕೆ lifestyle is much more im important.
ಹಾ
So ಎಲ್ಲರೂ ಅದನ್ನು ಕಾನ್ಸಂಟ್ರೇಟ್ ಮಾಡ್ತಾರೆ. ಸರ್, ನಮ್ಗೆ ಯಾರಿಗೂ ಇಲ್ಲ, ನನಗೇನು ಬರಲ್ಲ ಅಂತ. Seventy percent in the component is lifestyle component, that is bad habits, smoking, alcohol ಏನಾದರೂ ಇದ್ದರೆ, ಇಲ್ಲದ್ರೆ ನಿಮ್ಮದು ಡಯಟು ಬರೀ ಫಾಸ್ಟ್ ಫುಡ್ ತಿಂತಾ ಇದ್ದೀರಾ, ಶುಗರ್ಸ್ ಜಾಸ್ತಿ ತಿಂತಾ ಇದ್ದೀರಾ ಅಂತ ಅಂದರೆ, ಇಲ್ಲಾಂದರೆ ನಿಮ್ಮದು ಎಕ್ಸಸೈಸಸ್ ರೆಗ್ಯುಲರ್ ಆಗಿಲ್ಲ, ಅಲ್ಲ ನಿಮ್ಮ ಸ್ಟ್ರೆಸ್ ಎಷ್ಟಿದೆ ಅಂತ ತಂದು ಅಂದರೆ, ನಿದ್ದೆ ಚೆನ್ನಾಗಿ ಮಾಡ್ತಾ ಇಲ್ಲ, ನಿಮಗೆ ಜ ಯಾರು ಮನೇಲಿ ಯಾರು ಕ್ಯಾನ್ಸರ್ ಇಲ್ಲ ಅಂದ್ರೂ ನ್ಯೂ ಕ್ಯಾನ್ಸರ್ಸ್ ನಿಮ್ಮ ನಿಮಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಇದೆಲ್ಲ risk factors, life style changes ಏನಾದರೂ ಇದ್ದರೆ definitely cancers can come.
hmm hmm Okay, ಮಹಿಳೆಯರಲ್ಲಿ ಬರುವಂತಹ ಮೋಸ್ಟ್ ಕಾಮನ್ ಕ್ಯಾನ್ಸರ್ ಅಂತ ಹೇಳಿದ್ರೆ ಬ್ರೆಸ್ಟ್ ಕ್ಯಾನ್ಸರ್.
Correct
so ಕೆಲವ್ರು ಹೇಳ್ತಾರೆ ಅವ್ರು ಹಾಕುವಂತ ಬ್ರೇಸರ್ ಕೂಡ ಕಾರಣ ಆಗುತ್ತೆ, tight ಬ್ರೇಸರ್ ಹಾಕಿದ್ರೆ ಅಥವಾ ರಾತ್ರಿ ಮಲ್ಗೋ ಟೈಮಲ್ಲಿ ಬ್ರೇಸರ್ ಹಾಕಿದ್ರು ಕೂಡ ಬ್ರೆಸ್ಟ್ ಕ್ಯಾನ್ಸರ್ ಬರುವಂತ ಚಾನ್ಸಸ್ ಇರುತ್ತೆ ಹೇಳ್ತಾರೆ.
correct correct correct
ಹೌದಾ, ಕನೆಕ್ಷನ್ ಇದೆಯಾ ಅಂತ?
correct first breast cancer ಇವಾಗ ಮುಂಚೆ ಸರ್ವೈಕಲ್ ಕ್ಯಾನ್ಸರ್ ಹೆಂಗಸರಲ್ಲಿ ಕಾಮನ್ ಇತ್ತು. ಇವಾಗ ನಮ್ಮ ಇಂಡಿಯಾ ಆಲ್ಸೋ ಇವಾಗ ಲೈಫ್ ಸ್ಟೈಲಿಂದ ಆಗಿ ನಮ್ಮದು ವೆಸ್ಟ್ ಥರ ಆಗ್ಬಿಟ್ಟು breast cancer is very common.
Hmm.
First question, yes, ನಿಮ್ಮ ಅಂಡರ್ ಗಾರ್ಮೆಂಟ್ಸಿಂದ ಬ್ರೆಸ್ಟ್ ಕ್ಯಾನ್ಸರ್ ಕಾಸಸ್ ಆಗಲ್ಲ. ಬಟ್ ನೀವು ಕೇಳ್ದಂಗೆ ಲೇಡೀಸ್ಗೆ ಬ್ರೆಸ್ಟ್ ಕ್ಯಾನ್ಸರ್ ಹೆಂಗೆ ಕಮ್ಮಿ ಮಾಡ್ಬೋದು? ಹಂಡ್ರೆಡ್ ಪರ್ಸೆಂಟ್ ಝೀರೋ ಮಾಡೋಕ್ಕಾಗಲ್ಲ.
ಹ್ಮ್
ಲೇಡೀಸ್ಗೆ ಇವಾಗ ಬ್ರೆಸ್ಟ್ ಫೀಡಿಂಗ್ ಅಟ್ಲೀಸ್ಟ್ ನಿಮ್ಮ ಮಕ್ಕಳಿಗೆ breast feeding for minimum one year ಕೊಡಿ.
ಹ್ಮ್
ಇಲ್ಲಾಂದರೆ ತುಂಬ ನೀವು ಇದನ್ನು ಕೊಡ್ತೀವಲ್ಲ hormone tablets, O C Ps tablets ಯಾರು ಜಾಸ್ತಿ ತೊಗೊತಾರೆ ಅಂಥವ್ರಿಗೆ breast cancer chances are higher.
hmm hmm
Second, ತುಂಬ ಅರ್ಲಿ ಪ್ಯೂಬರ್ಟಿ ಆಗ ಆಗುತ್ತೆ ಇವಾಗ ಮಕ್ಕಳಿಗೆ, because milk also is adulterated.
ಹ್ಮ್
Organic milk ತೊಗೊಳಕ್ಕೆ ಶುರು ಮಾಡಿ. ಯಾರಿಗೆ ಅರ್ಲಿ ಪ್ಯೂಬರ್ಟಿ ಆಗುತ್ತೆ ಅಂಥವ್ರಿಗೂ breast cancer chances are higher.
O
So yes, ಬ್ರಾಯಿಂದ ಇಲ್ಲ ಅಂಡರ್ ಗಾರ್ಮೆಂಟ್ಸಿಂದ ಬರಲ್ಲ, ಬಟ್ ಇದರಿಂದ breast cancer chances are higher.
hmm Okay, so ಮಕ್ಕಳಿಗೆ ಸರಿಯಾಗಿ ಫೀಡ್ ಮಾಡ್ಬೇಕಾಗತ್ತೆ, ಇಲ್ಲಾಂದ್ರೂ ಬ್ರೆಸ್ಟ್ ಕ್ಯಾನ್ಸರ್ ಬರುತ್ತೆ ಅಂತ.
Yes yes ಅದು ಪ್ರೊಟೆಕ್ಟಿವ್ ಎಫೆಕ್ಟ್. ಸೊ ಬ್ರೆಸ್ಟ್ ಯಾರು one year, one and half years ಮಕ್ಕಳಿಗೆ ಮಾಡೋದು ಅಂಥವ್ರಿಗೆ it is a protective effect.
ಹ್ಮ್ ಹ್ಮ್
ಇವಾಗ ಮುಂಚೆ ನಮ್ಮ ತನ್ ನಮ್ಮ ತಾಯಿಗೆ ಎಲ್ಲ when early ಏಜಲ್ಲೇ ಅವರು they became pregnant.
ಹೌದು
ಇವಾಗ because of work related ಹೆಂಗಸರು they're getting pregnant only after thirty years, thirty five years.
ಹೌದು.
ಇಂಥವ್ರಿಗೆಲ್ಲ because of hormone effect is much more and ಅವ್ರಿಗೆ ಪ್ರೆಗ್ನೆನ್ಸಿ ಆಗಲಿಲ್ಲ, ಆಮೇಲೆ protective effect of breast feeding ಆಗಲಿಲ್ಲ, ಇಂಥವ್ರಿಗೂ ಬ್ರೆಸ್ಟ್ ಕ್ಯಾನ್ಸರ್ ಬರೋ ಚಾನ್ಸಸ್ are higher.
Okay, ಇನ್ಫರ್ಟಿಲಿಟಿಯಿಂದ ಬರುತ್ತಾ ಕ್ಯಾನ್ಸರ್ ಅಂತ?
ಕರೆಕ್ಟ್. ಇನ್ಫರ್ಟಿಲಿಟಿಯಿಂದ ಡೈರೆಕ್ಟಾಗಿ there is no connection, but ಅದು ಒಳ್ಳೆ doctor who knows the risk and who gives hormone treatment in a proper way by giving infertility, ಅಂಥವ್ರ ಹತ್ರ, ಸ್ಪೆಷಲಿಸ್ಟ್ ಹತ್ರ ಹೋಗಿ.
hmm hmm
ಇನ್ಫರ್ಟಿಲಿಟಿ ಟ್ರೀಟ್ಮೆಂಟಿಂದ breast cancer chances is not.
Okay, cancer ಅನ್ನ ಪತ್ತೆ ಹಚ್ಚೋದಕ್ಕೋಸ್ಕರ ಮಾಡುವಂತ ಬಯೋಪ್ಸಿ ಆಗಿರ್ಬೋದು ಅಥವಾ screening test, ಇದನ್ನ ಮಾಡೋದ್ರಿಂದಾಗಿ ಕ್ಯಾನ್ಸರ್ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಸ್ಪ್ರೆಡ್ ಆಗುತ್ತೆ, ಇದನ್ನ ನಂಬ್ತೀರಾ?
Correct correct ಕರೆಕ್ಟ್. ಎಲ್ಲರೂ ನೀವು ನಂಬಲ್ಲ, ತುಂಬ ಜನ ಜನರು ಸರ್ ನೀವು ಬಯೋಪ್ಸಿ ಮಾಡಿಬಿಡ್ತೀರಂತೆ, ಅದರಿಂದ ಕ್ಯಾನ್ಸರ್ ಸ್ಪ್ರೆಡ್ ಆಗುತ್ತಂತೆ ಅಂತ ಎಷ್ಟು ಜನ ಬಂದು ದಿನಾ ನಮಗೆ ಕೇಳ್ತಾರೆ ಅಂತ ಅಂದರೆ, ಯಾರು ಹೇಳಿದ್ರು ಅಮ್ಮ ನಿಮ್ಗೆ ಈ ಥರ ಅಂದರೆ, ನಮ್ಮ ಪಕ್ಕದ ಮನೆಯವ್ರು ಹೇಳಿದ್ರು, ಇಲ್ಲ ನಮ್ಮ ಯೂಟ್ಯೂಬಲ್ಲಿ ಎಲ್ಲೋ ನೋಡಿದ್ದೆ, ವಾಟ್ಸಾಪಲ್ಲಿ ಬಂದಿತ್ತು.
ಸ್ಪ್ರೆಡ್ ಆಗುತ್ತೆ. <laughs> ಹ ಹ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತಾರೆ.
ಡೆಫಿನೆಟ್ಲಿ ಅದು ಯಾರನ್ನೂ ನಂಬೇಡಿ. ಬಯೋಪ್ಸಿಯಿಂದ ನಮಗೆ ಎಷ್ಟು ಇನ್ಫಾರ್ಮೇಷನ್ ಬರುತ್ತೆ. ಏನು ಮಾಡ್ತೀವಿ ಬಯೋಪ್ಸಿ ಅಂದ್ರೇನು? ಸ್ತನಗಡ್ಡೆ ಇರ್ಬೋದು, ಇಲ್ಲಾಂದ್ರೆ ನಮ್ಮ ಹೊಟ್ಟೆಯಲ್ಲಿ ಅಲ್ಸರ್ ಇರ್ಬೋದು, ಕರಳಲ್ಲಿ ಅಲ್ಸರ್ ಇರ್ಬೋದು, ಎಲ್ಲಿದ್ರೂ ಬಟ್ ಇಷ್ಟೇ ಎಷ್ಟು ಟಿಶ್ಯೂ ತೊಗೊತೀವಿ.
ಹ್ಮ್ ಹ್ಮ್
ಏನಕ್ಕೆ ತೊಗೊಬೇಕು ಅಂದರೆ ಯಾವ ಡಾಕ್ಟ್ರಿಗೂ ಗೊತ್ತಿರಲ್ಲ ಗಡ್ಡೆ ಬಂದಿರೋದು, ಇಲ್ಲಾಂದ್ರೆ ನಮ್ಗೆ ಅಲ್ಸರ್ ಇರೋದು ಬಂದಿರೋದು ಕ್ಯಾನ್ಸರ್ ಇದೆಯಾ ಅಂತ.
ಹ್ಮ್
ಅದರಿಂದ ಫಸ್ಟು ಪ್ರೂವ್ ಆಗುತ್ತೆ ಕ್ಯಾನ್ಸರ್ ಇದೆಯೋ ಇಲ್ವೋ ಅಂತ. ಇಲ್ಲ ಎಲ್ಲರಿಗೂ ನಾವು ಕ್ಯಾನ್ಸರ್ ಪ್ರೂವ್ ಆಗದೆ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ. ಸೆಕೆಂಡು, ಅದು ಅಗ್ರೆಸಿವ್ ಕ್ಯಾನ್ಸರು, ಅದಕ್ಕೆ ಫಸ್ಟ್ ಸರ್ಜರಿ ಮಾಡಿಸ್ಬೇಕು, ಇಲ್ಲೋದ್ರೆ ಇಮ್ಯುನೋಥೆರಪಿ ಕೊಡ್ಬೋದಕ್ಕೋ, ಇಮ್ಯುನೋಥೆರಪಿ ಕೀಮೊಥೆರಪಿ ಕೊಡಬೇಕು, ಅದು ನಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಸೊ ಬಯಾಪ್ಸಿಯಿಂದ ಭಯ ಪಡಬೇಡಿ, ಕ್ಯಾನ್ಸರ್ ಅದು ಸ್ಪ್ರೆಡ್ ಆಗೋದು ಇಲ್ಲ. And biopsy is very important. ನಿಮ್ಮ ಟ್ರೀಟ್ಮೆಂಟ್ ನೆಕ್ಸ್ಟ್ ಏನು ಕೊಡಬೇಕು ಅಂತ ಟ್ರೀಟ್ಮೆಂಟ್ ಕೊಡೋದಕ್ಕೆ biopsy is necessary.
Okay, ಇನ್ನು ಟ್ರೀಟ್ಮೆಂಟ್ ಅಲ್ಲಿ ಬಂದಾಗ ಸರ್ಜರಿಯಿಂದ ಕೂಡ ಈ ತರ ಸ್ಪ್ರೆಡ್ ಆಗುತ್ತೆ, operation ಮಾಡೋದು ಕೂಡ ಡೇಂಜರ್ ಅಂತ ಅನ್ಕೋತಾರೆ ತುಂಬಾ ಜನ.
Correct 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 ಕರೆಕ್ಟ್ correct ತುಂಬ ಜನಕ್ಕೆ ಎಲ್ಲರೂ ಬರ್ತಾರೆ, ಒಬ್ಬೊಬ್ಬರಿಗೆ ಭ್ರಮೆ, ಓ ನಮಗೆ ಸರ್ಜರಿ ಮಾಡಿದ್ರೆ ಸ್ಪ್ರೆಡ್ ಆಗುತ್ತೆ, ಅವ್ರಿಗೆ ಇನ್ನೊಂದು ಕಡೆ ಸ್ಪ್ರೆಡ್ ಆಗುತ್ತೆ, ಇಲ್ಲವ್ರು ಇನ್ನೊಬ್ಬರಿಗೆ ಸಹ ಸರ್ಜರಿ ಮಾತ್ರ ಮಾಡಿ ಕೀಮೊಥೆರಪಿ ಕೊಡಿ, ಕೀಮೊಥೆರಪಿಯಿಂದ ಸ್ಪ್ರೆಡ್ ಆಗುತ್ತೆ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ ಡಾಕ್ಟರ್? ಹಾ, ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಸ್ಪ್ರೆಡ್ ಆಗ್ಬಿಡುತ್ತೆ. ಹಾ
ಇಲ್ಲಿವರೆಗೂ ಟ್ರೀಟ್ಮೆಂಟಲ್ಲಿ ಸರ್ಜರಿ ಆಗಲಿ, ರೇಡಿಯೇಷನ್ ಆಗಲಿ, ಕೀಮೊಥೆರಪಿ ಆಗಲಿ, ಯಾವ ಟ್ರೀಟ್ಮೆಂಟಿಂದನೂ ಕ್ಯಾನ್ಸರ್ ಸ್ಪ್ರೆಡ್ ಆಗಲ್ಲ.
ಹ್ಮ್ ಹ್ಮ್
ಸರ್ಜರಿ ಅಂದರೆ ಏನು ಮಾಡ್ತೀವಿ ನಾವು? ಬರೀ ಆ ಏರಿಯಾ ಮಾತ್ರ ಹೋಗಿ ಕ್ಯಾನ್ಸರ್ ಗಡ್ಡೆನ ಮಾರ್ಜಿನ್ಸ್ ಅಂತ ಹೇಳಿ ಗಡ್ಡೆ ಮಾತ್ರ ತೆಗಿತೀವಿ. ಸೊ ಅಂಥದ್ರಿಂದ ಅದು thirty years, forty years, fifty years ನಮ್ಮ ಹತ್ರ ಎವಿಡೆನ್ಸ್ ಇದೆ, ಸರ್ಜರಿಯಿಂದ ಕ್ಯಾನ್ಸರ್ ಸ್ಪ್ರೆಡ್ ಆಗಲ್ಲ. ದಯವಿಟ್ಟು ನಿಮ್ಮ ಡಾಕ್ಟ್ರ್ ಏನಾದರೂ ಸರ್ಜರಿ ಮಾಡ್ತೀವಿ, ಅದು ಕೈ ಸರ್ಜರಿ ಇರ್ಬೋದು, ಇಲ್ಲ ಲ್ಯಾಪ್ರೋಸ್ಕೋಪಿ ಸರ್ಜರಿ ಇರ್ಬೋದು, ಇಲ್ಲ ಇದರ ಲೇಟೆಸ್ಟ್ ರೊಬೊಟಿಕ್ ಸರ್ಜರಿ ಇರ್ಬೋದು, ಆ ಸರ್ಜರಿಯಿಂದ it is ನಿಮ್ಮ ಲೈಫ್ ಸೇವ್ ಆಗುತ್ತೆ.
ರೋಬೋಟಿಕ್ surgery.
ಅದರಿಂದ ಕ್ಯಾನ್ಸರ್ ಸ್ಪ್ರೆಡ್ ಆಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅದು ತಪ್ಪು.
ಓಕೆ, ಲಕ್ಷಣಗಳೇ ಇಲ್ಲದೆ ಇದ್ರು ಅಂದ್ರೆ ಒಂದ್ ವೇಳೆ ಸಿಂಪ್ಟಮ್ಸ್ ಇಲ್ಲದೆ ಇದ್ರೆ ನಾವ್ ಯಾಕೆ ಆಸ್ಪತ್ರೆಗೆ ಹೋಗ್ಬೇಕು, ನಾವ್ ಯಾಕೆ ಸ್ಕ್ರೀನಿಂಗ್ ಟೆಸ್ಟ್ ಮಾಡ್ಬೇಕು ಅನ್ನೋದು ಇರುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಸೊ ಹೌದಾ, ಸಿಂಪ್ಟಮ್ ಬರೋ ತನಕ ವೇಟ್ ಮಾಡ್ಬೇಕಾ ಅಂತ?
ಕರೆಕ್ಟ್ ಅದೇ ಫಸ್ಟು ಅವೇರ್ನೆಸ್ ಇರಬೇಕು. ಕ್ಯಾನ್ಸರ್ ಇವಾಗ ಇವಾಗ ಎಲ್ಲರಿಗೂ ಮುಂಚೆ ಥರ ಕುಷ್ಠರೋಗ ಇತ್ತು, ಪೋಲಿಯೋ ಇತ್ತು, ಆ ಇನ್ಫೆಕ್ಷನ್ಸ್ ಎಲ್ಲ ಹೋಯಿತು. ಇವಾಗ ನಮ್ಮ ಹ್ಯೂಮ ಹ್ಯೂಮನ್ ಹ್ಯುಮ್ಯಾನಿಟಿಯವ್ರಿಗೆ ಏನು ಬರ್ತಾ ಇದೆ, ಮೇಯ್ನ್ ಪ್ರಾಬ್ಲಮ್ ಇರೋದು ಹಾರ್ಟ್ ಪ್ರಾಬ್ಲಮ್, ಇಲ್ಲಾಂದರೆ ಕ್ಯಾನ್ಸರ್ ಪ್ರಾಬ್ಲಮ್, ಇಲ್ಲಾಂದರೆ ಲಿವರ್, ಇಲ್ಲಾಂದರೆ ಕಿಡ್ನಿ ಪ್ರಾಬ್ಲಮ್.
ಹ್ಮ್ ಹ್ಮ್
ಸೊ ಅದಕ್ಕೆ ನಮಗೆ ಈ ಈ ಡಿಸೀಸ್ಗಳೇ ನಮಗೆ ಸಿಮ್ಟಮ್ಸ್ ಯಾವುದೂ ಇಲ್ಲವೇ ಇಲ್ಲ. ಸೊ ಅದಕ್ಕೆ ಸ್ಕ್ರೀನಿಂಗ್ ಟೆಸ್ಟ್ ಮಾಡಿಸ್ಕೊಳ್ಳಿ.
ಹ್ಮ್
ನಾವು ಏನಕ್ಕೆ ಮತ್ತೆ ಎಲ್ಲರೂ ನಿಮ್ಮ ತಂದೆಗೆ ತಾಯಿಗೆ ಶುಗರ್ ಟೆಸ್ಟ್ ಏನಕ್ಕೆ ಮಾಡಿಸ್ತೀರಾ, ಏನಕ್ಕೆ ಅವ್ರ ಹತ್ರ ಹೋಗ್ಬಿಟ್ಟು E C G heart test ಮಾಡಿಸ್ತೀರಾ? ಆ ಥರನೇ ದ ದಯವಿಟ್ಟು ನಿಮ್ಮ ಡಾಕ್ಟ್ರ್ ಹತ್ರ ಹೋಗಿ ವರ್ಷಕ್ಕೆ ಒಂದ್ಸತಿ ಸಿಂಪಲ್ ಟೆಸ್ಟ್, ಏನು ತುಂಬ ಸಿ ಟಿ ಸ್ಕ್ಯಾನು ಆ ಥರ ಏನಿಲ್ಲ, ಬರೀ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು, ಸ್ವಲ್ಪ ಸ್ಕ್ಯಾನ್ ಮಾಡಿಸ್ಬೇಕು, ಸ್ತನದ್ದು ಎಕ್ಸ್ರೇ ಮಾಡಿಸ್ಬೇಕು. ಇದರಿಂದ ಮೇಜರ್ ಕ್ಯಾನ್ಸರ್ಸ್ ಡಿಟೆಕ್ಟ್ ಆಗುತ್ತೆ.
ಓಕೆ. ಇನ್ನು ಟ್ರೀಟ್ಮೆಂಟ್ ಅಲ್ಲಿ ನೀವು ಹೇಳ್ದಾಗೆ ಕೀಮೋಥೆರಪಿ, ಒಂದು ಕೀಮೋಥೆರಪಿಯಿಂದ ಕೂಡ ಸ್ಪ್ರೆಡ್ ಆಗುತ್ತೆ ಅನ್ನುವಂಥದ್ದು, ಇನ್ನೊಂದು ಕೀಮೋಥೆರಪಿಯನ್ನ ಸಹಿಸ್ಕೊಳ್ಳಿಕ್ ಆಗೋದಿಲ್ಲ ಅಂತ ಆಡ್ ಭಾಷೆಯಲ್ಲಿ ಇದಕ್ಕೆ ಕರೆಂಟ್ ಕೊಡೋದು ಅಂತ ಕೂಡ ಹಳ್ಳಿ ಕಡೆ ಹೇಳ್ತಾರೆ.
Correct correct
so current ಕೊಟ್ಟ ಮೇಲೆ ಅವಳನ್ನ ಮೊದ್ಲಿನ ತರನೇ ಇಲ್ಲ ಅವಳು ಅಥವಾ ಅವನು ಆ ತರ ಇಲ್ಲ, ಅವ್ರು ಸಹಿಸ್ಕೊಳ್ಳಿಕ್ ಆಗೋದಿಲ್ಲ, ತುಂಬಾ ನೋವು ಇರುತ್ತೆ ಅಂತ ಅನ್ಕೋತಾರೆ.
correct ಕರೆಕ್ಟ್ correct ಕರೆಕ್ಟ್ ಕೀಮೊಥೆರಪಿ ಹೌದು, ಇದು ತುಂಬ ಸ್ಟ್ರಾಂಗ್ ಮೆಡಿಸನ್ನು.
ಹೌದಾ ಇದು ಅಂತ?
ಕೀಮೊಥೆರಪಿಯಿಂದ ಸೈಡ್ ಎಫೆಕ್ಟ್ ಇದೆ. ಬಟ್ ಇನ್ನೊಂದು ಭ್ರಮೆ ಅಂದರೆ ಕ್ಯಾನ್ ಕೀಮೊಥೆರಪಿಯಿಂದ ನೋವು ಆಗುತ್ತೆ. ದಯ ದಯವಿಟ್ಟು ಕೀಮೊಥೆರಪಿ ನಿಮ್ಮದು ನಿಮ್ಮದು ಲೈಫ್ನ ಸೇವ್ ಮಾಡುತ್ತೆ. ತುಂಬ ಜನ ಬರೋರು ಸಿಕ್ಸ್ಟಿ ಇಯರ್ಸ್ ಸೆವೆಂಟಿ ಇಯರ್ಸ್ ಇರ್ತಾರೆ, ಅವ್ರಿಗೆ ವೀಕ್ ಇರ್ತಾರೆ, ಶು ಶುಗರ್ ಇರುತ್ತೆ, ಬಿ ಪಿ ಇರುತ್ತೆ. ಇಂಥ ಎಲ್ಲರಿಗೂ ನಾವು ಸ್ಟ್ರಾಂಗ್ ಕೀಮೊಥೆರಪಿ ಕೊಡೋಕ್ಕಾಗಲ್ಲ. ಸೊ ಅವ್ರ ಕಂಡೀಷನ್ ನೋಡಿ, ಅವರು ಎಷ್ಟು ಸ್ಟ್ರಾಂಗ್ ಇದ್ದಾರೆ, ಅವ್ರ ಇಮ್ಯುನಿಟಿ ಚೆಕ್ ಮಾಡಿ ಮೈಲ್ಡ್ ಕೀಮೊಥೆರಪಿನೂ ಕೊಡ್ಬೋದು. ಸೊ ಎಸ್, ಕೀಮೊಥೆರಪಿ ಕೊಟ್ಟಾದ್ಮೇಲೆ ವೀಕ್ನೆಸ್ ಬಂದೇ ಬರುತ್ತೆ, ಬಟ್ ಅದು ಟೆಂಪರರಿ.
ಹ್ಮ್ ಹ್ಮ್
ಬರೀ ಕೀಮೊಥೆರಪಿ ಕೊಡಬೇಕಾದ್ರೆ ಒಬ್ಬೊಬ್ರಿಗೆ ಕೀಮೊಥೆರಪಿ ವಾರ ಕೊಡ್ಬೋದು, ಒಬ್ಬರಿಗೆ ಕೀಮೊಥೆರಪಿ ಎರಡು ವಾರ ಇಲ್ಲಾಂದ್ರೆ ಮೂರು ವಾರ ಕೊಡ್ಬೋದು.
ಅಂದ್ರೆ depends upon the patient.
Depends on the patient, yes. So ಎಲ್ಲರಿಗೂ ನಾವು ಸ್ಟ್ರಾಂಗ್ ಕೀಮೊಥೆರಪಿ ಕೊಟ್ಬಿಟ್ಟು ವೀಕ್ ಮಾಡಿ ಡಾಕ್ಟರ್ ಹತ್ರ ಹೋಗ್ದಾರಂಗೆ ಮಾಡೋದು ದಯವಿ ಅದನ್ನು ಯಾವ ಡಾ ಒಳ್ಳೆ ಡಾಕ್ಟ್ರು ಯಾರೂ ಮಾಡಲ್ಲ. ಸೊ ನಿಮ್ಮ ಡಾಕ್ಟರ್ನ ನಂಬಿ ಎಷ್ಟು ಕೊಡಬೇಕು ಅಂತ ಕೊ ಅವ್ರಿಗೆ ಅವ್ರಿಗೆ ಡೊ ಗೊತ್ತು.
ಹ್ಮ್ ಹ್ಮ್
ಏನಕ್ಕಂದ್ರೆ ಜಾಸ್ತಿ ಕೀಮೊಥೆರಪಿ ಕೊಟ್ಟರೆ ಸೈಡ್ ಎಫೆಕ್ಟ್ ಜಾಸ್ತಿ, ಕಮ್ಮಿ ಕೀಮೊಥೆರಪಿ ಕೊಟ್ಟರೆ ಎಫೆಕ್ಟೇ ಆಗಲ್ಲ. ಸೊ ಡಾಕ್ಟ್ರ್ ಕೆಲಸನೂ ತುಂಬ ಕಷ್ಟ.
ಹ್ಮ್ ಹ್ಮ್
ಅವರು ಪೇಷಂಟ್ ನೋಡಿಕೊಂಡು ಅವ್ರು ಹೆಂಗಿದ್ದಾರೆ ಜನ ಕಂಡೀಷನ್ ನೋಡಿಕೊಂಡು ಅವ್ರಿಗೆ ಸ್ಟ್ರಾಂಗ್ ಕೊಡಬೇಕು, ಮೈಲ್ಡ್ ಕೊಡಬೇಕು, ವಾರ ವಾರ ಕೊಡಬೇಕು, ಯಾವ ಥರ ಮೆಡಿಸಿನ್ ಕೊಡಬೇಕು ಚೇಂಜ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಏನು ಮಾಡಿದ್ರು because chemo ಕ್ಯಾನ್ಸರ್ ಒಂದ್ಸತಿ ಅರ್ಲಿ ಸ್ಟೇಜಲ್ಲಿ ಕ್ಯೂರ್ ಮಾಡಿದ್ರೆ it is the best. ಆಮೇಲೆ ಸ್ಪ್ರೆಡ್ ಮಾಡಿದ ಸ್ಪ್ರೆಡ್ ಆದಮೇಲೆ ಕ್ಯೂರ್ ಮಾಡೋ chances is very less. That's why chemotherapy is very important.
Okay. ಇನ್ನು ಟ್ರೀಟ್ಮೆಂಟ್ ಅಲ್ಲಿ ಕೆಲವೊಂದಿಷ್ಟು ಒಪಿನಿಯನ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಒಂದ್ಸತಿ ಕ್ಯಾನ್ಸರ್ ಅಂತ ಡಿಟೆಕ್ಟ್ ಆದ್ಮೇಲೆ ಯಾಕೆ ಅವರಿಗೆ ಟ್ರೀಟ್ಮೆಂಟ್ ಕೊಡ್ಬೇಕು, ಹೆಂಗಿದ್ರು ವರ್ಕ್ ಆಗೋದಿಲ್ಲ ಅಲ್ಲ, ಸುಮ್ನೆ ದುಡ್ಡು ವೇಸ್ಟು, ಅಥವಾ ಕೊಟ್ರು ಕೂಡ ಅದರಿಂದ ಏನೂ ಪ್ರಯೋಜನ ಆಗಲ್ಲ ಅಂತ ಅನ್ಕೋತಾರೆ.
Correct
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
correct ಕರೆಕ್ಟ್. ಇನ್ನೊಂದು ಕ್ಯಾನ್ಸರು ಕ್ಯೂರ್ ಆಗಲ್ಲ, ಅದು ಯೋಚನೆ ಮಾಡೋದು ತಪ್ಪು.
ಹ್ಮ್ ಹ್ಮ್ ಹ್ಮ್
Cancer is curable. ಎಷ್ಟೊಂದು ಜನ ನಮ್ಮ ಹತ್ರ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಟ್ರೀಟ್ಮೆಂಟ್ ತೊಗೊಂಡಿರೋರು ಆರಾ ಆರಾಮಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ಅರ್ಲಿ ಸ್ಟೇಜ್ ಡಿಟೆಕ್ಟ್ ಆಗಿರೋರಿಗೆ, ಫಸ್ಟ್ ಸ್ಟೇಜ್ ಸೆಕೆಂಡ್ ಸ್ಟೇಜ್ ಇರೋರಿಗೆ ಒಳ್ಳೆ ಮೆಡಿಸಿನ್, ಕರೆಕ್ಟ್ ಮೆಡಿಸಿನ್ ಟ್ರೀಟ್ಮೆಂಟ್ ತೊಗೊಂಡು ಇವಾಗ ಅವರೂ ಕ್ಯಾನ್ಸರಿಂದ ಕ್ಯೂರ್ ಆಗಿರ್ತಾರೆ. ಆಮೇಲೆ ಎಷ್ಟೊಂದು ಜನ ವಾಪಸ್ ಏನಾದರೂ ಐದು ವರ್ಷ ಆದಮೇಲೆ ಕ್ಯಾನ್ಸರ್ ಬಂದ್ರೂ ಈ ಥರ ಎಷ್ಟು ಒಳ್ಳೊಳ್ಳೆ ಇವಾಗ ಟೆಕ್ನಾಲಜಿ ಇದೆ, ಮೆಡಿಸಿನ್ಸ್ ಇದೆ ಅಂತಂದರೆ ವಾಪಸ್ ಬಂದ್ರೂ ಕ್ಯೂರ್ ಆಗುತ್ತೆ.
ಹೌದು. ಹ್ಮ್.
ಮುಂಚೆ ಹೆಂಗಿತ್ತು, ಫೋರ್ತ್ ಸ್ಟೇಜ್ ಇತ್ತು, ಅದನ್ನು ಮುಂಚೆ ಏನು ಅಂದ್ಕೊಂಡು ಫೋರ್ತ್ ಸ್ಟೇಜ್ ಕ್ಯೂರೇ ಇಲ್ಲ ಅಂತ. ಇವಾಗ ಹೊಸ ಟೈಪ್ ಆಫ್ ಮೆಡಿಸಿನ್ಸ್ ಬಂದಿದೆ, ಟಾರ್ಗೆಟ್ ಥೆರಪಿ ಅಂತ ಬಂದಿದೆ, ಲೇಸರ್ ಥೆರಪಿ ಅಂತ ಬಂದಿದೆ. ಅದೇನಾದರೂ ಒನ್ ಆರ್ಗನಿಂದ ಬೇರೆ ಆರ್ಗನ್ ಸ್ಪ್ರೆಡ್ ಆಗಿದ್ರೂ, ಫೋರ್ತ್ ಸ್ಟೇಜ್ ಆಗಿದ್ರೂ, ಇವಾಗ ಮೆಡಿಸಿನ್ಸ್ ಹೆಂಗಿದೆ ಅಂತಂದರೆ ಅದನ್ನು ಇವಾಗ್ಲೂ ಕ್ಯೂರ್ ಮಾಡ್ಬಿಟ್ಟು at least five years six years ಆರಾಮಾಗಿರೋಂಗೆ ಮಾಡಿಸ್ಬೋದು. So yes, cancer is curable.
okay.
ಹೊಸ ಇವಾಗ ಟೆಕ್ನಾಲಜಿ ಮೆಡಿಸಿನ್ಸ್ ಎಲ್ಲ ಬಂದ ಬಂದಾಗಿಂದ ದಯವಿಟ್ಟು ಕ್ಯಾನ್ಸರ್ ಬಂದಿದೆ ಅಂದ್ಬಿಟ್ಟು ಡಾಕ್ಟರ್ ಹತ್ರ ಬಂದು ಮನೆ ಕೂತ್ಕೊಂಡು ಆ ಥರ ತಪ್ಪಂತೂ ಮಾಡಲೇಬೇಡಿ.
ಹೌದು, ಸ್ಪ್ರೆಡ್ ಆದ್ರೂ ಕೂಡ ಟ್ರೀಟ್ಮೆಂಟ್ ವರ್ಕ್ ಆಗುತ್ತೆ ಹಾಗಾದ್ರೆ?
Yes yes correct. So ಫ second stage, third stage, fourth stage ಎಲ್ಲ ಅದು ಒನ್ ಆರ್ಗನಿಂದ ಬೇರೆ ಆರ್ಗನ್ ಟಚ್ ಮಾಡಿರ್ಬೋದು, ಇಲ್ಲರ ಸೈಜ್ ದೊಡ್ಡಾಗಿರ್ಬೋದು.
ಹಾ ಹಾ.
ಅಂಥವ್ರಿಗೆ ಫಸ್ಟ್ ನಾವೇನು ಮಾಡ್ತೀವಿ, ಮೆಡಿಸಿನ್ಸ್ ಕೊಡ್ತೀವಿ, ಇಲ್ಲಾಂದ್ರೆ ರೇಡಿಯೇಷನ್ ಕೊಡ್ತೀವಿ ಅದನ್ನು ಶ್ರಿಂಕ್ ಮಾಡೋಕ್ಕೆ.
ಹ್ಮ್ ಹ್ಮ್. ಓಕೆ.
ಶ್ರಿಂಕ್ ಆದಾಗ ಅದನ್ನು ಕ್ಯಾನ್ಸರ್ ಚಿಕ್ಕದಾದಾಗ ನಮ್ಮ ಸರ್ಜರಿನೂ it is simpler. So ನಮಗೆ ರೊಬೋಟಿಕ್ ಸರ್ಜರಿ ಮಾಡಿಸ್ಬೋದು, ಇಲ್ಲಾಂದರೆ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮಾಡಿಸ್ಬೋದು. ಸೊ ಅದನ್ನು ತ ಇವನ್ ಸ್ಪ್ರೆಡ್ ಆಗಿದ್ರೂ ಮೆಡಿಸಿನ್ಸ್ ಕೊಟ್ಟು ಶ್ರಿಂಕ್ ಮಾಡಿ ಸರ್ಜರಿ ಮಾಡಿಬಿಟ್ಟು ಅದನ್ನು ಕ್ಯೂರ್ ಮಾಡಿಸ್ಬೋದು.
ಎಲ್ಲಾ ಕ್ಯಾನ್ಸರ್ ಪೇಷಂಟ್ಗೆ ವೆಯ್ಟ್ ಲಾಸ್ ಆಗೇ ಆಗುತ್ತಾ?
ಏನಾದರೂ ಲೇಟ್ ಸ್ಟೇಜ್ ಬಂದಿರೋವ್ರಿಗೆ, ಅಂಥವ್ರಿಗೆ ತುಂಬ ಏನಕ್ಕಂದರೆ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ, ಅದನ್ನು ಏನು ತಿಂತಾ ಇದ್ರೂ ಅದು ಕ್ಯಾನ್ಸರ್ ಬ ಕ್ಯಾನ್ಸರ್ಗೆ ಹೋಗ್ತಾ ಇದೆ ಅಂಥವ್ರಿಗೆ ವೆಯ್ಟ್ ಲಾ ವೆಯ್ಟ್ ಲಾಸ್ ಆಗಿರೋರಿಗೆ usually it is late stage.
Hmm hmm.
So ಅದಕ್ಕೆ ತುಂಬ ಜನಕ್ಕೆ ಹೇಳ್ತೀವಿ, ತುಂಬ ವೆಯ್ಟ್ ಲಾಸ್ ಆಗ್ತಾ ಇದ್ದರೆ ಏನೋ ತೊಂದರೆ ಇರ್ಬೋದು, ಕ್ಯಾನ್ಸರ್ ಇರಬಹುದು, ದಯವಿಟ್ಟು ಡಾಕ್ಟರ್ ಹತ್ರ ಬೇಗ ಬನ್ನಿ, ಆ ಲೇಟ್ ಸ್ಟೇಜ್ವರೆಗೂ ವೆಯ್ಟ್ ಮಾಡಬೇಡಿ.
Thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಕ್ಯಾನ್ಸರ್ ಬಗ್ಗೆ ಇರುವಂತಹ ಕೆಲವೊಂದಿಷ್ಟು ತಪ್ಪು ಕಲ್ಪನೆಗಳೇನು, ಸರಿಯಾಗಿ ಯಾವುದನ್ನ ನಾವು ತಿಳ್ಕೋಬೇಕು ಅಂದ್ರೆ ಮಿತ್ಸ್ ಯಾವ್ದೆಲ್ಲ ಇದೆ, ಕ್ಯಾನ್ಸರ್ನ ಬಗ್ಗೆ ಇರುವಂತಹ ಫ್ಯಾಕ್ಟ್ಸ್ ಯಾವ್ದು, ಇದೆರಡರ ಬಗ್ಗೆ ಕೂಡ ತುಂಬಾ ಚೆನ್ನಾಗಿ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೀರಾ. ಕ್ಯಾನ್ಸರ್ ಅಂತ ಹೇಳಿದ್ರೆ ಭಯ ಪಡುವ ಅವಶ್ಯಕತೆ ಇಲ್ಲ, ಆದ್ರೆ ಆ, ಲಕ್ಷಣಗಳು ಇಲ್ಲದೇ ಇದ್ರೂ ಕೂಡ ಅಥವಾ ಏಜ್ ಒಂದು ಫಾರ್ಟಿ ಆದ್ಮೇಲೆ, ಫಾರ್ಟಿ ಎಬೋ ಆದ್ಮೇಲೆ ಸ್ಕ್ರೀನಿಂಗ್ ಟೆಸ್ಟ್ ಮಾಡಿಸ್ಕೋಬೇಕಾಗತ್ತೆ, ಅಥವಾ ಪ್ರಾಪರ್ ಟೈಮಿಗೆ ಹೋಗಿ ಟೆಸ್ಟ್ ಮಾಡಿಸ್ಕೋಬೇಕು, ಟ್ರೀಟ್ಮೆಂಟ್ ತಗೋಬೇಕು. ಸೊ ಮೆಂಟಲಿ ಕೂಡ ನಾವು ಸ್ಟ್ರಾಂಗ್ ಆಗಿರುವಂಥದ್ದು important ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀರಾ.
Yes,
Thank you so much.
thank you so much. Thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಕ್ಯಾನ್ಸರ್ನ ಕುರಿತಾಗಿರುವಂತಹ ಮಿತ್ಸ್ ಹಾಗೇನೆ ಫ್ಯಾಕ್ಟ್ನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ Vijaya karnataka ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.